Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ನಾನು ಸ್ಕಂದಕುಮಾರ ಶಾಸ್ತ್ರಿ. ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು ಕೂಡ. ಇವತ್ತಿನ ದಿವಸ ನಾವು ಶಿವರಾತ್ರಿಯನ್ನ ರಾತ್ರಿಯ ಕಾಲದಲ್ಲೇ ಯಾಕೆ ಆಚರಣೆ ಮಾಡಬೇಕು ಎನ್ನುವಂತಹ ಪ್ರಶ್ನೆ ಬಂದಾಗ, ಆ ನಿಶಾ ಅಂತ ಹೇಳಿದ್ರೆ ರಾತ್ರಿ ಎನ್ನುವಂತಹದ್ದು ತಮೋಗುಣದ ಸ್ವರೂಪವಾಗಿರ್ತದೆ. ಅಂತಹ ತಮೋಗುಣವನ್ನ ನಿಯಂತ್ರಿಸಬೇಕಾಗಿರತಕ್ಕಂತಹ ಸಾತ್ವಿಕ ಗುಣಗಳು ನಮಗೆ ಆ ಶಿವರಾತ್ರಿಯ ಅನುಷ್ಠಾನದಿಂದ ಮಾತ್ರ ದೊರೆಯುತ್ತದೆ ಅಂತ ಹೇಳಿ. ಯಾಕೆ ಕೇಳಿದ್ರೆ, ಅಜ್ಞಾನ ಎನ್ನುವಂತಹ ತಮಸ್ಸನ್ನ ನಿವಾರಣೆ ಮಾಡಿ ಜ್ಞಾನದತ್ತ ಸಾಗಬೇಕಾದಂತಹ ಒಂದು ಜೀವನ ಅಂತ ಹೇಳಿದ್ರೆ ಅದು ಮನುಷ್ಯ ಜೀವನ ಆಗಿರ್ತದೆ. ಯಾಕೆ ಕೇಳಿದ್ರೆ, ಮನುಷ್ಯ ಜೀವನದ ಉದ್ದೇಶ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳನ್ನು ಪಡೆಯುವಂತಹದ್ದಾಗಿರ್ತದೆ. ಅಂತಹ ಧರ್ಮ ಮಾರ್ಗದಲ್ಲಿ ನಡೆದು ಸತ್ಕಾಮಗಳನ್ನು ಪೂರ್ತಿಗೊಳಿಸಿಕೊಂಡು ಆ ಅರ್ಥದಿಂದ ಬಂದಿರತಕ್ಕಂತಹ ಜೀವನವನ್ನು ನಡೆಸಿಕೊಂಡು ಮೋಕ್ಷದತ್ತ ಸಾಗಬೇಕಾಗಿರುವಂತಹದ್ದು, ಜ್ಞಾನದ ಮುಖಾಂತರ ಮೋಕ್ಷವನ್ನು ಪಡೆಯುವಂತಹದ್ದು ಮನುಷ್ಯನ ಕರ್ತವ್ಯವಾಗಿರ್ತದೆ. ಅಂತಹ ಕರ್ತವ್ಯವನ್ನು ಪೂರ್ತಿಗೊಳಿಸುವತ್ತ ಈ ಶಿವನ ಆರಾಧನೆಯು ನಮಗೆ ಅತ್ಯಂತ ಮಹತ್ತರವಾಗಿರುತ್ತದೆ. ಆ ಬಿಲ್ವ ವೃಕ್ಷ ಎನ್ನುವಂತಹದ್ದು, ಬಿಲ್ವಪತ್ರೆಯು ನಮ್ಮ ಹೃದಯದ ಸ್ವರೂಪವಾಗಿರ್ತದೆ. ಅದನ್ನ ಆ ಆತ್ಮವು ಅಂತ ಅರ್ಥಾತ್ ನಾವು ಪರಮಾತ್ಮನೊಂದಿಗೆ ಏಕೀಕರಣಗೊಳಿಸಬೇಕಾದಂತಹ ಕಾಲ ಆ ಬಿಲ್ವಾರ್ಚನೆಯ ಕಾಲ ಅಂತ ಹೇಳಿ. ಹಾಗಾಗಿ ಅದನ್ನ ಆ ತಮೋಗುಣವಾಗಿರತಕ್ಕಂತಹ ಕಾಲದಲ್ಲಿ ಮಾಡಿದಾಗ ತಮಸ್ಸಿನ ಮೇಲೆ ಅರ್ಥಾತ್ ಅಜ್ಞಾನದ ಮೇಲೆ ನಮ್ಮ ನಿಯಂತ್ರಣ ಬರಬೇಕು ಎನ್ನುವಂತಹ ಉದ್ದೇಶ. ಹಾಗಾಗಿ ರಾತ್ರಿಯ ಕಾಲದಲ್ಲಿ ಆ ವ್ರತವನ್ನು ಆಚರಿಸ್ತೇವೆ. ಇನ್ನೊಂದು ವಿಡಿಯೋ ಮುಖಾಂತರವಾಗಿ ಮತ್ತೊಮ್ಮೆ ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಲು ನಾವು ಭೇಟಿಯಾಗೋಣ.